ನನ್ನೆಲ್ಲ ಮಹಾನಗರ ಪಾಲಿಕೆ ಎಲ್ಲ ಸಿಬ್ಬಂದಿ ವರ್ಗದವರು ನೀವು ಧೈರ್ಯದಿಂದಿರ್ರಿ. ಯಾರಲ್ಲಿ ಒಳಗೆ ಹಚ್ಚೋದು ಚುಚ್ಚೋದು ಮಾಡ್ತಿರ್ತಾರೆ, ಯಾವುದಕ್ಕೂ ಒಕ್ಕಟ್ಟು ನೀವು ಮುರಿಬ್ಯಾಡ್ರಿ, ಗಟ್ಟಿಯಾಗಿ ಉಳೀರಿ. ನಾಳೆ ವಿಧಾನಸೌಧ ಚಾಲು ಆಯ್ತಂದ್ರೆ ನಾವು ಉಳಿದ ಎಲ್ಲ MLAಗಳು, ಕೆಲವು ನಾವು ಒಳ್ಳೆ MLAಗಳು ಅದಾರ, ಕೆಲವು ಮಂದಿ ಬಾಯಿ ಇಲ್ಲ, ನಾವು ಬಾಯಿ ಮಾಡ್ತೀವಿ, ನಾವು ಬಾಯಿ ಮಾಡ್ತೀವಿ ಅಂತ ಹೇಳಿ ಜನ ನಮ್ಮ ಹಿಂದೆ ಅದಾರ. ಹಿಂಗಾಗಿ ನಮ್ಗೇನು ಪಕ್ಷ ಗಿಕ್ಷ ಎರಡು ಸಲ ಹೊರಗೆ ಹಾಕಿದ್ರೆ ನಾವು ಭಾಳ ಪಕ್ಷದಲ್ಲಿ ಮತ್ತೆ ಆರಿಸ್ಕೊಡ್ತೀವಿ. ಅದು ನಮ್ಮ ತಾಕತ್ತ ಇದ್ದಿದ್ದ. ಅದಕ್ಕೆ ನಿಮ್ಮ ಪರವಾಗಿ 100ಕ್ಕೆ 100 ನಾ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಕ್ಷಿಯಾಗಿ ಹೇಳ್ತೀನಿ, ಗಟ್ಟಿಯಾಗಿ ಹೋರಾಟ ಮಾಡ್ತೀವಿ. ನಾವೆಲ್ಲ ಮಹಾನಗರ ಪಾಲಿಕೆ ಸದಸ್ಯರು ನಾವು ಎಲ್ಲ ಗಟ್ಟಿ ಇರ್ತೀವಿ ನಿಮ್ಮ ಜೊತೆ, ನೀವೇನು ಅಂಜಬೇಡ್ರಿ. ಏನೇ ನೀವು ಸಹಿತ ಬಿಜಾಪುರ ಇಟ್ಟು ಚಲೋ ಆಗ್ಲಕ್ಕ ಕಾರಣ ನೀವು ಅದಿರಿ. ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಈಗ ಬಿಜಾಪುರಕ್ಕೆ ಇಟ್ಟು ನಮ್ಮ ಕಮಿಷನರ್ ಹಿಡಿದು ಪ್ರತಿಯೊಬ್ಬ ಸಣ್ಣ ಒಬ್ಬ ಪೌರ ಕಾರ್ಮಿಕ ಹಿಡಿದು ನೀವೆಲ್ಲ ಶ್ರದ್ಧೆಯಿಂದ ಕೆಲಸ ಮಾಡಿರ್ತಲೇ ಇವತ್ತು ಭಾರತದಾಗ 3ನೇ ನಂಬರ್ ಬರಲಿಕ್ಕೆ ಕಾರಣ ಇಡೀ ನಮ್ಮ ವಿಜಯಪುರ ಮಹಾನಗರ ಪಾಲಿಕೆಯ ಎಲ್ಲ ಪೌರ ಕಾರ್ಮಿಕರು, ಅಧಿಕಾರಿಗಳು, ನಮ್ಮ ಆಯುಕ್ತರು ಎಲ್ಲರೂ ಇದ್ದೀರಿ. ನಾವೆಲ್ಲ ನಿಮಗೆಲ್ಲ ಚಿರಋಣಿ ಇದ್ದೀವಿ. ಇಷ್ಟು ಬಿಜಾಪುರ ಚಂದ ಮಾಡ್ಲಿಕ್ಕೆ ನೀವೆಲ್ಲ ಕಾರಣ ಇದ್ದೀರಿ. ಅದಕ್ಕೆ ಧನ್ಯವಾದ ಹೇಳಿ ಈ ಹೋರಾಟ ನಿಲ್ಲಿಸೋದಿಲ್ಲ. ಇದು ಏನಾರ ಏಕ್ ಮಾರ್ ದೋ ಟುಕಡ ಆಗೋದೇ ವಿಧಾನಸಭಾದಾಗ. ನೀವು ಹೆಂಗೆ ಗಾಂಧಿ ಚೌಕನಾಗ ಕುಂಡಿರ್ತಾರಲ್ಲ, ನಾ ಸ್ಪೀಕರ್ ತಲೆ ಕುರ್ಚಿ ತಲೆ ನಾ ಹೋಗಿ ಕುಂಡಿರ್ತೀನಿ, ನಾನು ನ್ಯಾಯ ತೋರಿಸ್ತೀನಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ.